ಉತ್ಕರ್ಷಣೆ ಮತ್ತು ಅಪಕರ್ಷಣೆ ಅನ್ನುವಂತಹ ಒಂದು ಇಂಪಾರ್ಟೆಂಟ್ ಕಾನ್ಸೆಪ್ಟ್ ಅನ್ನ ಇವತ್ತು ಅರ್ಥ ಮಾಡ್ಕೊಳ್ಳೋಣ. ಈಗಾಗಲೇ ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣಗಳು ಅನ್ನುವಂತಹ ಪಾಠದ ಮೇಲೆ ಒಂದು 3 ವಿಡಿಯೋಗಳನ್ನ ಮಾಡಿದ್ದೀನಿ. ಅದರಲ್ಲಿ ರಾಸಾಯನಿಕ ಕ್ರಿಯೆ ಅಂದ್ರೆ ಏನು, ಅದು ನಡೆದಿದೆ ಅಂತ ಹೇಳಲಿಕ್ಕೆ ಯಾವೆಲ್ಲ ಅಂಶಗಳು ಕಾರಣಕ್ಕವ, ಸಮೀಕರಣಗಳನ್ನ ಯಾವ ರೀತಿ ಸುಲಭವಾಗಿ ಸರಿದೂಗಿಸುವಂತಹ ಒಂದು ಮೆಥಡ್ ಆಗಿರಬಹುದು, ಜೊತೆಗೆ ರಾಸಾಯನಿಕ ಸಮೀಕರಣದ ವಿಧಗಳು, ಹೀಗೆ ಹಲವಾರು ಅಂಶಗಳನ್ನ ಆ ಒಂದು ವಿಡಿಯೋಗಳೆಲ್ಲ ಚರ್ಚೆ ಮಾಡಿದ್ದೀನಿ. ಇವತ್ತು ಇಂಪಾರ್ಟೆಂಟ್ ಕಾನ್ಸೆಪ್ಟ್ ಉತ್ಕರ್ಷಣೆ ಮತ್ತು ಅಪಕರ್ಷಣೆ. ಸೊ ಪರೀಕ್ಷೆಯಲ್ಲಿ ಬಹಳಷ್ಟು ಬಾರಿ ಇದು ಪ್ರಶ್ನೆ ಬಂದಿದೆ. ಜೊತೆಗೆ ಸ್ವಲ್ಪ ಮಕ್ಕಳಿಗೆ ಗೊಂದಲ ಆಗುವಂತ ಕಾನ್ಸೆಪ್ಟ್ ಆಗಿರೋದ್ರಿಂದ ಸುಲಭ ಒಂದು ಎಕ್ಸಾಂಪಲ್ಗಳ ಮೂಲಕ ಈ ಒಂದು ಕಾನ್ಸೆಪ್ಟ್ ನೀವು ತಿಳ್ಕೊಳ್ಳೋಣ. ಪ್ರಥಮವಾಗಿ ಇಲ್ಲಿ ಉತ್ಕರ್ಷಣೆ ಅಂದ್ರೆ ಏನು ಅನ್ನೋದನ್ನ ನಾವು ನೋಡೋಣ. ಸೊ ಉತ್ಕರ್ಷಣೆ ಅಂದ್ರೆ ಇಲ್ಲಿ ನಿಮ್ಮ ಪಠ್ಯ ಪುಸ್ತಕದಲ್ಲಿ ಇದಕ್ಕೆ ಸಂಬಂಧಪಟ್ಟಂಗ ಎರಡು ವ್ಯಾಖ್ಯೆಗಳದಾವ. ಉತ್ಕರ್ಷಣೆ ಅಂದ್ರೆ ಏನು ಅಂತಂದ್ರ, ವಸ್ತು ಆಮ್ಲಜನಕವನ್ನ ಪಡೆದುಕೊಂಡರೆ ಅಥವಾ ಹೈಡ್ರೋಜನ್ ಕಳೆದುಕೊಂಡರೆ ನಾವೇನಂತೇವೆ, ಇದಕ್ಕ ಉತ್ಕರ್ಷಣೆ ಅಂತ ಹೇಳಿ ಕರಿತೀವಿ. ಸುಲಭವಾಗಿ ಬರೆದು ಬಿಡ್ರಿ, ವಸ್ತು ಒಂದು ರಾಸಾಯನಿಕ ಕ್ರಿಯೆಯಲ್ಲಿ ಆಮ್ಲಜನಕವನ್ನು ಪಡೆದುಕೊಂಡರೆ ಅಥವಾ ಹೈಡ್ರೋಜನ್ ಕಳೆದುಕೊಂಡರೆ ಅದಕ್ಕೆ ನಾವು ಉತ್ಕರ್ಷಣೆ ಅಂತ ಹೇಳಿ ಕರಿತೀವಿ. ಇಲ್ಲೇ ಮಾಡೋಣ, ನಾವು ಎರಡಕ್ಕೂ ಸಂಬಂಧಪಟ್ಟಂಗ ಒಂದೊಂದು ಎಕ್ಸಾಂಪಲ್ ಅನ್ನು ನೋಡಿದ್ರೆ ನಿಮಗೆ ಸುಲಭವಾಗಿ ಅರ್ಥ ಆಕತಿ. ಇಲ್ಲಿ ತಾಮ್ರವು ಆಮ್ಲಜನಕದೊಂದಿಗೆ ವರ್ತಿಸಿದಾಗ ಅದು ತಾಮ್ರದ ಆಕ್ಸೈಡ್ ಆಗಿ ಪರಿವರ್ತನೆ ಹೊಂದತಿ ಎನ್ನುವಂತಹ ಒಂದು ಸಮೀಕರಣ. ಸೊ ಇಲ್ಲಿ ಯಾವುದು ಉತ್ಕರ್ಷಣೆ ಆಗಿದೆ ಅಂತ ಕೇಳಿದ್ರೆ ನೀವು ಇಲ್ಲಿ ನೋಡ್ತೀರಿ, ಆಮ್ಲಜನಕ ಪಡೆದುಕೊಂಡರೆ ಉತ್ಕರ್ಷಣೆ ಅಂತ ಹೇಳತ್ತೀರಿ. ನೀವು ಇಲ್ಲಿ ಏನು ಗಮನಿಸಬೇಕು ಅಂದ್ರ ಪ್ರತಿವರ್ತಕಗಳನ್ನ ಗಮನಿಸಬೇಕು. ಸೊ ಪ್ರತಿವರ್ತಕಗಳಲ್ಲಿ ಯಾವ ವಸ್ತುವಿಗೆ ಆಮ್ಲಜನಕ ದೊರೆತಿದೆ ಅನ್ನೋದನ್ನ ನೋಡ್ರಿ. ಹಂಗಾರ Cu ಐತಿಲ್ಲಿ, ಇದು ಉತ್ಪನ್ನವಾಗಿ ಪರಿವರ್ತನೆ ಆದಾಗ ನೀವು ಅಬ್ಸರ್ವ್ ಮಾಡ್ಬೋದು, Cu ಇದ್ದಿದ್ದು ಆಮ್ಲಜನಕವನ್ನ ಪಡೆದುಕೊಂಡಿದೆ. ಹೀಗಾಗಿ ಉತ್ಕರ್ಷಣೆ ಯಾವ್ದು ಆಗೇತಿ ಅಂತ ನಿಮಗೆ ಪ್ರಶ್ನೆ ಬಿತ್ತಂತಂದ್ರ ಪ್ರತಿವರ್ತಕದಲ್ಲಿರುವಂತಹ Cu ಏನಾಗೈತಪ್ಪ ಅಂದ್ರ ಇದು ಉತ್ಕರ್ಷಣೆ ಹೊಂದಿದೆ ಅನ್ನುವಂತ ಆನ್ಸರ್ ಅನ್ನ ನೀವು ಬರೀಬೇಕು. ಗಮನ ಏನ್ ಕೊಡ್ರಿ, ಪ್ರತಿವರ್ತಕದಲ್ಲಿ ಇದ್ದದ್ದು ಮಾತ್ರ ಏನಾಗಿರ್ತತಿ, ಉತ್ಕರ್ಷಣೆ ಆಗಿರ್ತತಿ ಅಥವಾ ಅಪಕರ್ಷಣೆ ಆಗಿರ್ತತಿ. ಹೀಗಾಗಿ ಪ್ರತಿವರ್ತಕದಲ್ಲಿರುವಂತಹ Cu ಇದ್ದಿದ್ದು ಅದು ಕಾಪರ್ ಡೈಆಕ್ಸೈಡ್ ಆಗಿ ಅದು ಉತ್ಕರ್ಷಣೆ ಆಗಿದೆ, ವಸ್ತು ಆಮ್ಲಜನಕವನ್ನ ಪಡೆದುಕೊಂಡಿದೆ ಅಂತ ಹೇಳಿದ್ರಿ. ಇನ್ನು ಹೈಡ್ರೋಜನ್ ಕಳೆದುಕೊಂಡಿರುವಂತಹ ಒಂದು ಎಕ್ಸಾಂಪಲ್ ನೋಡೋಣ. ಇಂತಲ್ಲಿ ಎಕ್ಸಾಂಪಲ್ ಒಂದು MnO2 plus HCl. So manganese dioxide ಇದ್ದಿದ್ದು ಹೈಡ್ರೋಕ್ಲೋರಿಕ್ ಆಮ್ಲದ ಜೊತೆಗೆ ವರ್ತನೆ ಮಾಡಿದಾಗ ಅದು ಇಲ್ಲಿ ಏನ್ ಚೇಂಜ್ ಆಕತ್ತಂದ್ರೆ MnCl2 plus H2O plus Cl2 ಆಗಿ ಇಲ್ಲಿ ಪರಿವರ್ತನೆ ಹೊಂದತಿ. ಹಾಗಾದ್ರೆ ಇಲ್ಲಿ ಹೈಡ್ರೋಜನ್ ಕಳೆದುಕೊಂಡರೆ ಅನ್ನುವಂತಹ ಒಂದು ಪರಿಕಲ್ಪನೆಯ ಮೇರೆಗೆ ಉತ್ಕರ್ಷಣೆಯನ್ನು ನಾವಿಲ್ಲಿ ತಿಳ್ಕೊಳತ್ತೀವಿ. ಹಾಗಾದ್ರೆ ಇಲ್ಲಿ ನೋಡ್ರಿ, ನಮ್ಮ ಪ್ರತಿವರ್ತಕದಲ್ಲಿ ಹೈಡ್ರೋಜನ್ ಕಳೆದುಕೊಳ್ಳಬೇಕಂತಂದ್ರ ಮೊದಲು ಅದರ ಹತ್ರ ಹೈಡ್ರೋಜನ್ ಇರಬೇಕು. ಹಾಗಾದ್ರೆ ಇಲ್ಲಿ HCl ಹತ್ರ ಹೈಡ್ರೋಜನ್ ಇಲ್ಲ ಐತಿ, ಅಬ್ಸರ್ವ್ ಮಾಡ್ರಿ, ಇದು ಹೈಡ್ರೋಜನ್ ಅನ್ನ ಕಳೆದುಕೊಂಡು ಇದು Cl2 ಆಗೈತಿ. ಹಂಗಾರೆ ಇಲ್ಲಿ ಹೈಡ್ರೋಕ್ಲೋರಿಕ್ ಆಸಿಡ್ ಇದ್ದಿದ್ದು ಹೈಡ್ರೋಜನ್ ಕಳ್ಕೊಂಡು Cl2 ಆಗೈತಿ. ಹೀಗಿದ್ರು ಕೂಡ ಇದಕ್ಕೆ ನಾವೇನಂತೀವಿ, ಉತ್ಕರ್ಷಣೆ ಅಂತ ಕರಿತೀವಿ. ಸೊ ಎರಡಕ್ಕೂ ಒಂದೊಂದು ಎಕ್ಸಾಂಪಲ್ ಅನ್ನ ನೀವು ಫಿಕ್ಸ್ ಮಾಡ್ಕೊರಿ. ಆಮ್ಲಜನಕವನ್ನ ಪಡೆದುಕೊಂಡಿರ್ಬೇಕು ಅಥವಾ ಹೈಡ್ರೋಜನ್ ಅನ್ನ ಕಳೆದುಕೊಂಡಿರ್ಬೇಕು. ಎರಡೂ ಕೇಸ್ನಲ್ಲಿಯೂ ನಾವು ಅದಕ್ಕೇನಂತೀವಿ, ಉತ್ಕರ್ಷಣೆ ಅಂತ ಹೇಳಿ ಕರಿತೀವಿ. ಇನ್ನು ಅಪಕರ್ಷಣೆ ಅಂದ್ರೆ ಏನು ಅಂತಂದ್ರ ಉತ್ಕರ್ಷಣೆಯ ಕಂಪ್ಲೀಟ್ ಅಪೋಸಿಟ್ ಆಗಿರುವಂತಹ ಕ್ರಿಯೆ, ಅಂದ್ರ ಉತ್ಕರ್ಷಣೆಯ ತದ್ವಿರುದ್ಧವಾದಂತಹ ಕ್ರಿಯೆ. ಇಲ್ಲಿ ಏನಾಕತ್ ನೋಡ್ರಿ, ಅಪಕರ್ಷಣೆ ಅಂತಂದ್ರ ನಾ ಆಗಲೇ ಹೇಳ್ದಂಗ ಉತ್ಕರ್ಷಣೆಯ ತದ್ವಿರುದ್ಧ ಪ್ರಕ್ರಿಯೆ ಅಂದಾಗ ಇಲ್ಲಿ ಆಮ್ಲಜನಕ ಕಳೆದುಕೊಂಡರೆ ಅಥವಾ ಹೈಡ್ರೋಜನ್ ಪಡೆದುಕೊಂಡರೆ ಇದಕ್ಕೆ ನಾವೇನಂತೀವಿ, ಅಪಕರ್ಷಣೆ ಅಂತೇಳಿ ಕರಿತೀವಿ. ಸೊ ಇದಕ್ಕ ಒಂದ್ ಎಕ್ಸಾಂಪಲ್ ನೋಡೋಣ. ಸೊ ಆಮ್ಲಜನಕ ಕಳೆದುಕೊಂಡಾಗ ಮತ್ತು ಹೈಡ್ರೋಜನ್ ಪಡೆದುಕೊಂಡಾಗ ಎರಡಕ್ಕೂ ಸಂಬಂಧಪಟ್ಟಂಗ ಒಂದ್ ಎಕ್ಸಾಂಪಲ್ ಮೂಲಕ ಅರ್ಥ ಮಾಡ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಇಲ್ಲಿ ತಾಮ್ರದ ಆಕ್ಸೈಡ್ ಇದ್ದಿದ್ದು ಹೈಡ್ರೋಜನ್ ಜೊತೆಗೆ ವರ್ತನೆ ಮಾಡಿದಾಗ ಅದು ತಾಮ್ರ ಮತ್ತು ನಮಗ ನೀರು ಸಿಗುತ್ತದೆ ಅನ್ನುವಂತಹ ಒಂದು ಕ್ರಿಯೆ ಐತಿ. ಇಂತಲ್ಲೇ ಆಮ್ಲಜನಕವನ್ನ ಕಳೆದುಕೊಂಡರೆ ಅಂತಂದಾಗ ನೀವು ಪ್ರತಿವರ್ತಕಗಳನ್ನ ಅಬ್ಸರ್ವ್ ಮಾಡ್ರಿ. ಆಮ್ಲಜನಕವನ್ನ ಕಳೆದುಕೊಳ್ಳಬೇಕು ಅಂತಂದ್ರ ಪ್ರತಿವರ್ತಕದಾಗ ಮೊದಲು ಆಮ್ಲಜನಕ ಇರಬೇಕು. ಹಾಗಾಗಿ ನೀವು ಇಲ್ಲಿ ನೋಡಬಹುದು, ತಾಮ್ರದ ಆಕ್ಸೈಡ್ ಏನೈತಿ ಇದರ ಹತ್ತಕ್ಕೆ ಮೊದಲು ಆಮ್ಲಜನಕ ಐತಿ. ಇದು ಉತ್ಪನ್ನವಾಗಿ ಮಾರ್ಪಾಟಾಗುವಾಗ ನೋಡ್ಬೋದು ನೀವು ಇಲ್ಲಿ ಇದು ಆಮ್ಲಜನಕವನ್ನ ಕಳೆದುಕೊಂಡೈತಿ. ಹೀಗಾಗಿ ಅಪಕರ್ಷಣೆ ಯಾವ್ದಾಗೈತಿ ಅಂತ ಕೇಳಿದ್ರ CuO ಇದ್ದಿದ್ದು ಇದು ಅಪಕರ್ಷಣೆ ಆಗೇತಿ ಅಂತ ನಾವು ಹೇಳಬಹುದು. ಜೊತೆಗೆ ಇನ್ನು ಹೈಡ್ರೋಜನ್ ಪಡೆದುಕೊಳ್ಳುವಂತ ಪ್ರಕ್ರಿಯೆ ನೋಡಿದ್ರೆ ಇಲ್ಲಿ ಹೈಡ್ರೋಜನ್ ಸಲ್ಫೈಡ್ ಇದ್ದಿದ್ದು ಕ್ಲೋರಿನ್ ಜೊತೆಗೆ ವರ್ತಿಸಿದಾಗ ಇದು ಸಲ್ಫರ್ ಮತ್ತು ಹೈಡ್ರೋಜನ್ ಕ್ಲೋರೈಡ್ ಆಕತಿ. ಇಲ್ಲಿ ಗಮನ ನೋಡ್ರಿ, ಹೈಡ್ರೋಜನ್ ಅನ್ನ ಪಡೆದುಕೊಳ್ಬೇಕಂತ ಇಲ್ಲಿ ನೋಡ್ಬೋದು ನೀವು, ಕ್ಲೋರಿನ್ ಇದ್ದಿದ್ದು ಉತ್ಪನ್ನವಾದಾಗ ಇದು ಹೈಡ್ರೋಜನ್ ಅನ್ನ ಪಡೆದುಕೊಂಡೈತಿ. ಹೀಗಾಗಿ ಇದು ಹೈಡ್ರೋಜನ್ ಅನ್ನ ಪಡೆದುಕೊಂಡ್ರ ಇದಕ್ಕೂ ಕೂಡ ನಾವೇನಂತೀವಿ ಅಂದ್ರ ಅಪಕರ್ಷಣೆ ಅಂತ ಹೇಳಿ ಕರಿತೀವಿ. ಹೀಗಾಗಿ ನೀವೇನ್ ನೆನಪಿಡಬೇಕು ಅಂತಂದ್ರ ಉತ್ಕರ್ಷಣೆಯಲ್ಲಿ ಆಮ್ಲಜನಕ ಪಡೆದುಕೊಂಡರೆ ಹೈಡ್ರೋಜನ್ ಕಳೆದುಕೊಂಡರೆ, ಅಪಕರ್ಷಣೆಯಲ್ಲಿ ಅದರ ವಿರುದ್ಧ ಆಮ್ಲಜನಕವನ್ನ ಕಳೆದುಕೊಂಡರೆ ಮತ್ತು ಹೈಡ್ರೋಜನ್ ಅನ್ನ ಪಡೆದುಕೊಂಡರೆ ಅನ್ನುವಂತಹ ಸಂಗತಿಗಳಿಗೆ ಎರಡಕ್ಕೂ ಒಂದೊಂದು ಎಕ್ಸಾಂಪಲ್ ಅನ್ನು ನೆನಪಿಟ್ರೆ ಪರೀಕ್ಷೆಯಲ್ಲಿ ನೀವು ಯಾವುದೇ ಮಾರ್ಕ್ಸ್ ಅನ್ನ ಕಳ್ಕೊಳ್ಳುವಂತ ಪಾಸಿಬಿಲಿಟಿ ಇರುವುದಿಲ್ಲ. ಜೊತೆಗೆ ಇದರಲ್ಲಿ ಇನ್ನೊಂದು ಏನು ಬರ್ತತಿ ಅಂತಂದ್ರೆ ಉತ್ಕರ್ಷಣೆ ಮತ್ತು ಅಪಕರ್ಷಣೆ ಸಮೀಕರಣಗಳು ಅಂತ ಬರ್ತಾವ. ಹಂಗಂದ್ರೆ ಏನು ಅಂತಂದ್ರೆ ಒಂದೇ ಸಮೀಕರಣದಲ್ಲಿ ಉತ್ಕರ್ಷಣೆ, ಅದೇ ಸಮೀಕರಣದಲ್ಲಿ ಅಪಕರ್ಷಣೆ ಆಗಿತ್ತು ಅಂತಂದ್ರೆ ಅದಕ್ಕೆ ನಾವು ಉತ್ಕರ್ಷಣ ಅಪಕರ್ಷಣ ಕ್ರಿಯೆಗಳು ಅಥವಾ ರೆಡಾಕ್ಸ್ ಕ್ರಿಯೆಗಳು ಅಂತ ಹೇಳಿ ಕರಿತೀವಿ. ನೀವು ಇಲ್ಲೇ ನೋಡಬಹುದು, ಇದ ಒಂದು ಸಮೀಕರಣದಾಗ ಆಮ್ಲಜನಕವನ್ನ ಕಳೆದುಕೊಂಡು ಅಪಕರ್ಷಣೆ ಆಗೈತಿ, ಹೈಡ್ರೋಜನ್ ಇದ್ದಿದ್ದು ಆಮ್ಲಜನಕವನ್ನ ಪಡೆದುಕೊಂಡು ಉತ್ಕರ್ಷಣೆ ಆಗೈತಿ. ಹಂಗಾರೆ ಒಂದ ಸಮೀಕರಣ ನೋಡ್ರಿ, ಇಲ್ಲಿ ಉತ್ಕರ್ಷಣೆನೂ ಆಗೈತಿ, ಅಪಕರ್ಷಣೆ ಕೂಡ ಆಗೈತಿ. ಹಾಗೆ ಕೆಳಗಿನ ಎಕ್ಸಾಂಪಲ್ ನೋಡ್ರಿ, ಇಲ್ಲಿ ಹೈಡ್ರೋಜನ್ ಐತಿ, ಹೈಡ್ರೋಜನ್ ಅನ್ನ ಕಳೆದುಕೊಂಡಿದೆ. ಹಂಗಾರೆ ಹೈಡ್ರೋಜನ್ ಅನ್ನ ಕಳೆದುಕೊಂಡು ಅದು ಏನಾಗೈತಪ್ಪ ಅಂದ್ರ ಇಲ್ಲಿ ಉತ್ಕರ್ಷಣೆ ಆಗೈತಿ. ಹಾಗೆ ಕ್ಲೋರಿನ್ ಇದ್ದಿದ್ದು ಹೈಡ್ರೋಜನ್ ಅನ್ನ ಪಡೆದುಕೊಂಡಾಗ ಅಪಕರ್ಷಣೆ ಆಗೈತಿ. ಸೊ ಎರಡೂ ಸಂದರ್ಭದಾಗ ನಾವು ನೋಡೋದೇನಪ್ಪಾ ಅಂದ್ರೆ ಇಲ್ಲಿ ಒಂದೇ ಸಮೀಕರಣದಾಗ ಎರಡೂ ಕ್ರಿಯೆಗಳಾಗ್ಯಾವ. ಇದಕ್ಕೆ ಏನಂತಾರಪ್ಪ ಅಂದ್ರ ರೆಡಾಕ್ಸ್ ಕ್ರಿಯೆಗಳು ಅಥವಾ ರೆಡಾಕ್ಸ್ ಸಮೀಕರಣಗಳು ಅಂತ ಕರೀತಾರೆ. ಯಾಕೆ ಇದಕ್ಕೆ ರೆಡಾಕ್ಸ್ ಅಂತ ಹೆಸರಿಟ್ರು ಅಂತಂದ್ರೆ ಇಂಗ್ಲಿಷ್ ಒಳಗ ಅಪಕರ್ಷಣೆಗೆ ರಿಡಕ್ಷನ್ ಅಂತಾರ, ಉತ್ಕರ್ಷಣೆಗೆ oxidation ಅಂತಾರ. ಸೊ ಎರಡೂ ಪದಗಳ ಸಂಕ್ಷಿಪ್ತ ರೂಪವನ್ನ ಮಾಡಿ ರೆಡ್ ಅಂದ್ರೆ reduction, OX ಅಂದ್ರೆ oxidation. ಸೊ reduction ಮತ್ತು oxidation ಶಾರ್ಟ್ ಫಾರ್ಮ್ ಆಗಿ ಅವರು ರೆಡಾಕ್ಸ್ ಕ್ರಿಯೆಗಳು ಅಂತ ಹೇಳಿ ಕರೆದ್ರು. ಹೀಗೆ ನಾವು ಉತ್ಕರ್ಷಣೆ ಅಪಕರ್ಷಣೆ ಎರಡು ಒಂದರಾಗ ಆಯಿತು ಅಂತಂದ್ರೆ ನಾವು ಅದಕ್ಕೆ ಏನಂತೀವಿ, ರೆಡಾಕ್ಸ್ ಕ್ರಿಯೆಗಳು ಅಂತೇಳಿ ಕರಿತೀವಿ. ಇನ್ನು ಇದರೊಳಗನ ಇನ್ನೊಂದು ಪರಿಕಲ್ಪನೆ ಏನಪ್ಪಾ ಅಂದ್ರ ಉತ್ಕರ್ಷಣಕಾರಿಗಳು ಮತ್ತು ಅಪಕರ್ಷಣಕಾರಿಗಳು ಅಂತ ಬರ್ತಾವ. ಇಲ್ಲಿ ಉತ್ಕರ್ಷಣಕಾರಿ ಮತ್ತು ಅಪಕರ್ಷಣಕಾರಿ ಅಂದ್ರೆ ಏನು ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋಣ. ನೆನಪಿಡ್ರಿ, ಉತ್ಕರ್ಷಣೆ ಬೇರೆ, ಉತ್ಕರ್ಷಣಕಾರಿ ಬೇರೆ, ಅಪಕರ್ಷಣೆ ಬೇರೆ, ಅಪಕರ್ಷಣಕಾರಿ ಬೇರೆ. ಸೊ ಸುಲಭ ಎಕ್ಸಾಂಪಲ್ಗಳ ಮೂಲಕ ನಿಮಗನ್ನ ಅರ್ಥೈಸುವಂತ ಪ್ರಯತ್ನವನ್ನು ಮಾಡ್ತೀನಿ. ಇಲ್ಲಿ ಒಂದು ಎಕ್ಸಾಂಪಲ್ ತಗೊಳ್ಳೋಣ. ಕಾಪರ್ ಆಕ್ಸೈಡ್ ಇದ್ದಿದ್ದು ಹೈಡ್ರೋಜನ್ ಜೊತೆ ವರ್ತನೆ ಮಾಡಿದಾಗ ಕಾಪರ್ ಮತ್ತು ನೀರಾಗಿ ಪರಿವರ್ತನೆ ಹೊಂತು. ನೀವು ಹೇಳ್ತೀರಿ ಈಸಿಯಾಗಿ, ಇಲ್ಲಿ ಕಾಪರ್ ಆಕ್ಸೈಡ್ ಇದ್ದಿದ್ದು ಆಮ್ಲಜನಕವನ್ನ ಕಳೆದುಕೊಂಡೈತಿ, ಇದಕ್ಕ ನೀವೇನಂತೀರಿ, ಆಮ್ಲಜನಕ ಕಳೆದುಕೊಂಡರೆ ಅಪಕರ್ಷಣೆ ಅಂತೀರಿ. ಹೈಡ್ರೋಜನ್ನು ಆಮ್ಲಜನಕ ಪಡೆದುಕೊಂಡೈತಿ, ಇದಕ್ಕ ಉತ್ಕರ್ಷಣೆ ಅಂತೇಳಿ ಕರಿತೀರಿ. ಅಬ್ಸರ್ವ್ ಏನ್ ಮಾಡ್ರಿ, ತಾಮ್ರದ ಆಕ್ಸೈಡ್ ಇದ್ದು ಅಪಕರ್ಷಣೆ ಆಗಬೇಕು ಅಂದ್ರೆ ಆಕ್ಸಿಜನ್ ಹೊರಗೆ ಹೋಗಬೇಕು. ಈ ಆಕ್ಸಿಜನ್ ಅನ್ನ ಯಾರು ರಿಮೂವ್ ಮಾಡಿದಾರೆ ನೋಡ್ರಿ, ಈ ಆಕ್ಸಿಜನ್ ಅನ್ನ ಈ ಹೈಡ್ರೋಜನ್ ಇದ್ದಿದ್ದು ತನ್ನ ಜೊತೆಗೆ ಸೆಳೆದುಕೊಂಡು ಇದು ರಿಮೂವ್ ಮಾಡಿತು. ಯಾರು ರಿಮೂವ್ ಮಾಡಿದ್ರು ಅಂದ್ರ, ಯಾರು ಹೊರ ಸೆಳೆದ್ರು ಅಂದ್ರ ಹೈಡ್ರೋಜನ್ ಹೊರ ಸೆಳೆದತಿ. ಅದಕ್ಕ ನಾವ್ ಇದಕ್ಕೆ ಏನಂತೇವಂದ್ರ ಇದಕ್ಕೆ ಅಪಕರ್ಷಣಕಾರಿ ಅಂತ ಕರಿತೇವೆ. ಅಂದ್ರ ಯಾರು ಆಮ್ಲಜನಕವನ್ನ ಹೊರ ಸೆಳಿತಾರ, ಯಾರು ಆಮ್ಲಜನಕವನ್ನ ರಿಮೂವ್ ಮಾಡ್ತಾರ ಅವರಿಗೆ ನಾವೇನಂತೀವಿ, ಅಪಕರ್ಷಣಕಾರಿ ಅಂತ ಕರಿತೀವಿ. ಅದೇ ರೀತಿ ಯಾರು ಆಮ್ಲಜನಕವನ್ನ ಕೊಡ್ತಾರ, ಇಲ್ಲಿ ನೋಡ್ಬೋದು ನೀವು, ಹೈಡ್ರೋಜನ್ ಇದ್ದಿದ್ದು ಆಮ್ಲಜನಕವನ್ನ ಪಡೆದುಕೊಂಡೈತಿ. ಹಂಗಾರೆ ಇದಕ್ಕೆ ಆಮ್ಲಜನಕ ಯಾರು ಕೊಟ್ರು ಅಂತಂದ್ರ ಕಾಪರ್ ಆಕ್ಸೈಡ್ ಏನ್ ಮಾಡೈತಿ, ಆಮ್ಲಜನಕ ಕೊಟ್ಟೈತಿ. ಹೀಗಾಗಿ ಇದಕ್ಕೆ ನಾವೇನಂತೀವಿ, ಉತ್ಕರ್ಷಣಕಾರಿ ಅಂತ ಕರಿತೀವಿ. ಕನ್ಫ್ಯೂಸ್ ಆಗ್ಬೇಡ್ರಿ ಇಲ್ಲಿ. ಆಮ್ಲಜನಕವನ್ನ ಯಾರು ಸಪ್ಲೈ ಮಾಡ್ತಾರ ಅವ್ರು ಉತ್ಕರ್ಷಣಕಾರಿ, ಆಮ್ಲಜನಕವನ್ನು ಯಾರು ಹೊರ ಸೆಳಿತಾರ ಅವರಿಗೆ ಅಪಕರ್ಷಣಕಾರಿ ಅಂತ ಕರಿತೀವಿ. ಇದನ್ನ ನಿಮಗೆ ಕನ್ಫ್ಯೂಸ್ ಆದ್ರೆ ಅಗದಿ ಸಿಂಪಲ್ ಆಗಿ ಏನ್ ನೆನಪಿಡ್ರಿ ಅಂತಂದ್ರ, ಅಗದಿ ಸಿಂಪಲ್ ಆಗಿ ನೆನಪು ಹೆಂಗಿಡ್ರಿ, ಯಾವುದು ಅಪಕರ್ಷಣೆ ಆಗೇತಿ, ಇದು ಅಪಕರ್ಷಣೆ ಆಗೇತಿ, ಅಪಕರ್ಷಣೆ ಯಾವ್ದಾಗೈತಿ ಅದಕ್ಕ ಉತ್ಕರ್ಷಣಕಾರಿ ಆಗಿರ್ತತಿ. ಯಾವ್ದು ಉತ್ಕರ್ಷಣೆ ಆಗೈತಿ ಇದ ಏನಾಗಿರ್ತತ್ರಿ, ಅಪಕರ್ಷಣಕಾರಿ ಆಗಿರ್ತತಿ. ಸೊ ಉತ್ಕರ್ಷಣೆ ಆಗಿದ್ದು ಅಪಕರ್ಷಣಕಾರಿ ಆಗಿರ್ತತಿ, ಅಪಕರ್ಷಣಕಾರಿ ಇದ್ದಿದ್ದು ಉತ್ಕರ್ಷಣಕಾರಿ ಆಗಿರ್ತತಿ. ಹಿಂಗ ನೀವು ಎರಡು ಕಾನ್ಸೆಪ್ಟ್ ಅನ್ನು ತಿಳ್ಕೊಬೇಕು. ಇದ್ರ ಜೊತೆಗೆ ನಮ್ಮ ನಿತ್ಯ ಜೀವನದಲ್ಲಿ ಉತ್ಕರ್ಷಣೆ ಎರಡು ನಿದರ್ಶನ ನೋಡ್ತೇವೆ ನಾವು. ಒಂದು ಸಂಕ್ಷಾರಣ ಅಂತ ಕರಿತೀವಿ, ಇನ್ನೊಂದು ಕಮಟುವಿಕೆ ಅಂತ ಹೇಳಿ ಕರಿತೀವಿ. ಸೊ ಎರಡು ಸಂಗತಿಗಳನ್ನ ಉತ್ಕರ್ಷಣೆಗೆ ಸಂಬಂಧಪಟ್ಟ ಹಾಗೆ ನಾವು ನೋಡ್ತೀವಿ. ಹಾಗಾದ್ರೆ ಸಂಕ್ಷಾರಣ ಅಂದ್ರೆ ಏನು ಅಂತಂದ್ರ, ನೀವು ನೋಡಬಹುದು ವಾತಾವರಣದಾಗಿರುವಂತಹ ಆಮ್ಲ ಆಗಿರಬಹುದು, ಆಕ್ಸಿಜನ್ ಆಗಿರಬಹುದು, ತೇವಾಂಶ ಆಗಿರಬಹುದು, ಇವೆಲ್ಲ ಕೂಡಿ ಏನ್ ಮಾಡ್ತಾವಪ್ಪ ಅಂದ್ರೆ ಲೋಹಗಳನ್ನ ನಶಿಸುವಂತೆ ಮಾಡ್ತಾವ. ಈ ಉದಾಹರಣೆಗೆ ಕಬ್ಬಿಣ ಇದ್ದಿದ್ದು ತುಕ್ಕು ಹಿಡಿತತಿ, ಬೆಳ್ಳಿಯ ಮೇಲೆ ಕಪ್ಪು ಲೇಪನ ಬರ್ತತಿ, ತಾಮ್ರದ ಮೇಲೆ ಹಸಿರು ಲೇಪನ ಬರ್ತತಿ. ಯಾಕಪ್ಪ ಅಂದ್ರ ಅವೆಲ್ಲ ಗಾಳಿಯ ಒಂದು ಆಮ್ಲ, ತೇವಾಂಶ ಇವುಗಳ ಮೇಲೆ ವರ್ತನೆ ಮಾಡಿ ಅವು ಹಾಳಾಕ್ಕವ. ಆ ಕ್ರಿಯೆಗೆ ಏನಂತೀವಿ, ಸಂಕ್ಷಾರಣ ಅಂತ ಕರಿತೀವಿ. ಹಾಗೆ ಕಮಟುವಿಕೆ ಅಂತಂದ್ರ ಇಲ್ಲೂ ಕೂಡ ಉತ್ಕರ್ಷಣೆ ಆಕತಿ. ಎತ್ತರ ಹಿಂಬಲ್ ಉತ್ಕರ್ಷಣೆ ಆಕತ್ತಪ್ಪ ಅಂದ್ರ ಎಣ್ಣೆ ಅಥವಾ ಕೊಬ್ಬುಗಳು, ಎಣ್ಣೆ ಅಥವಾ ಕೊಬ್ಬುಗಳು ಏನ್ ಮಾಡ್ತಾವ ಅಂತಂದ್ರ ಆಮ್ಲಜನಕದ ಸಂಪರ್ಕದೊಂದಿಗೆ ಬಂದಾಗ ಉತ್ಕರ್ಷಣೆಯಾಗಿ ಅವುಗಳ ಬಣ್ಣ ಆಗಿರ್ಬೋದು, ರುಚಿ ಆಗಿರ್ಬೋದು, ವಾಸನೆ ಆಗಿರ್ಬೋದು, ಅವುಗಳಲ್ಲಿ ಬದಲಾವಣೆ ಆಯಿತು ಅಂದ್ರೆ ಅದಕ್ಕೆ ನಾವು ಕಮಟುವಿಕೆ ಅಂತ ಕರಿತೀವಿ. ಹೀಗಾಗಿ ಈ ಕಮಟುವಿಕೆಯನ್ನ ತಡೆಗಟ್ಟಬೇಕು ಅಂತಂದ್ರ ಉತ್ಕರ್ಷಣೆ ಆಗದಂಗ್ ನೋಡ್ಬೇಕು. ಹಾಗಾದ್ರೆ ಉತ್ಕರ್ಷಣೆ ಆಗಬಾರ್ದವ್ರು ಏನ್ ಮಾಡ್ಬೇಕಂದ್ರ ಅವರು ಪ್ರತಿ ಉತ್ಕರ್ಷಣ ಕಾರ್ಯಗಳನ್ನ ಹಾಕಾರ. ಈಗ ಉದಾಹರಣೆಗೆ ಈಗ ಚಿಪ್ಸ್ ಪ್ಯಾಕೆಟ್ಗಳಲ್ಲಿ ಅದು ಅದರಲ್ಲಿ ನೈಟ್ರೋಜನ್ ಅನಿಲವನ್ನು ತುಂಬಿರ್ತಾರೆ. ಯಾಕೆ ನೈಟ್ರೋಜನ್ ಅನಿಲ ತುಂಬಿರ್ತಾರೋ ಅಂತಂದ್ರ ಆಮ್ಲಜನಕದ ಸಂಪರ್ಕವನ್ನ ತಪ್ಪಿಸ್ಲಿಕ್ಕೆ. ಹಂಗಾರ ಆಮ್ಲಜನಕವನ್ನ ಸಂಪರ್ಕ ತಪ್ಪಿಸ್ಲಿಕ್ಕೆ ಏನ್ ಮಾಡ್ತಾರಂದ್ರ ಚಿಪ್ಸ್ ಪ್ಯಾಕೆಟ್ಗಳಲ್ಲಿ ನೈಟ್ರೋಜನ್ ಹಾಕಿರ್ತಾರೆ. ಜೊತೆಗೆ ವಿವಿಧ ಕೊಬ್ಬಿನ ಮತ್ತು ಎಣ್ಣೆ ಪದಾರ್ಥಗಳಲ್ಲಿ ಪ್ರತಿ ಉತ್ಕರ್ಷಣ ಕಾರ್ಯಗಳನ್ನು ಹಾಕುವ ಮೂಲಕ ಅವು ಆಹಾರ ಕೆಡದಂಗ ಅವರು ರಕ್ಷಣೆಯನ್ನ ಮಾಡ್ತಾರೆ. ಹೀಗಾಗಿ ನಿಮಗ ಉತ್ಕರ್ಷಣೆ, ಅಪಕರ್ಷಣೆ, ರೆಡಾಕ್ಸ್ ಕ್ರಿಯೆಗಳು ಅರ್ಥ ಆಯಿತು ಅಂತ ಭಾವಿಸ್ತೀನಿ. ಇನ್ನು ಮುಂದಿನ ವಿಡಿಯೋದಲ್ಲಿ ವಿದ್ಯುತ್ ಶಕ್ತಿ ಪಾಠಕ್ಕೆ ಸಂಬಂಧಪಟ್ಟಂಗ ನಾನು ಸರಣಿ ವಿಡಿಯೋಗಳನ್ನು ಮಾಡ್ತೀನಿ. ಸೊ ವಿಡಿಯೋವನ್ನು ವೀಕ್ಷಣೆ ಮಾಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳು.